ಕುಂಭ ರಾಶಿಯವರು ಯಾರನ್ನಾದರೂ ಒಂದು ಸಲ ದ್ವೇಷ ಮಾಡಿದರೆ ಮತ್ತೆ ಇವರ ಲೈಫಲ್ಲಿ ಅವರನ್ನ ಎಂಟ್ರಿ ಆಗೋಕೆ ಬಿಡಲ್ಲ. ಒಂದು ಹಾಡಿದೆ ವೀಕ್ಷಕರೇ, ಹಾವಿನ ದ್ವೇಷ 12 ವರುಷ, ಕುಂಭ ರಾಶಿಯವರ ದ್ವೇಷ ಇವರ ಶತ್ರುಗಳು ತಪ್ಪಾಯ್ತು ಎಂದು ಕ್ಷಮೆ ಕೇಳೋ ತನಕ ಹಾಗೂ ರಾಜಿ ಆಗೋ ತನಕ ಆ ದ್ವೇಷ ಹಾಗೇ ಇರುತ್ತದೆ, ಆ ಕಿಚ್ಚು ಹಾಗೇ ಇರುತ್ತದೆ. ಕುಂಭ ರಾಶಿಯವರ ಬಲವಾದ ಅಸ್ತ್ರ ಪಾಶುಪತಾಸ್ತ್ರ ಅಂತಲೇ ಹೇಳ್ಬೋದು. ಯಾವುದಪ್ಪ ಅಂದರೆ ಅದು ತಾಳ್ಮೆ. ಹೌದು ವೀಕ್ಷಕರೇ, ತಾಳಿದವನು ಬಾಳಿಯಾನು ಅಂತ ಒಂದು ಗಾದೆ ಇದೆಯಲ್ಲ, ಈ ಗಾದೆ ಕುಂಭ ರಾಶಿಯವರಿಗೆ ಪರ್ಫೆಕ್ಟ್ ಆಗಿ ಸೂಟ್ ಆಗುತ್ತೆ. ಮಾನವೀಯತೆಯ ನಿಜವಾದ ಅರ್ಥವನ್ನು ಪ್ರತಿಬಿಂಬಿಸುವ ರಾಶಿನೇ ಕುಂಭ ರಾಶಿಯವರು. ಕುಂಭ ರಾಶಿಯವರು ಎಲ್ಲರನ್ನ ಮೋಡಿ ಮಾಡುತ್ತಾರೆ, ತಮ್ಮತ್ರ ಎಲ್ಲರನ್ನ ಸೆಳೆಯುತ್ತಾರೆ. ಕುಂಭ ರಾಶಿಯವರನ್ನ ಮೋಡಿಗಾರರು ಎಂದರೆ ತಪ್ಪಾಗೋದಿಲ್ಲ. ಇದು ಭಗವಂತ ಕೊಟ್ಟಿರುವ ವರ ಅಂತಲೇ ಹೇಳ್ಬೋದು. ಕುಂಭ ರಾಶಿಯವರಿಗೆ ಭಗವಂತ ಬಹಳ ವಿಶೇಷವಾದಂತಹ ವರವನ್ನು ಕೊಟ್ಟಿದ್ದಾನೆ. ಅದು ಯಾವುದಪ್ಪ ಅಂದರೆ ಇವರ ಕಣ್ಣು ಬಹಳಷ್ಟು ಆಕರ್ಷಿತವಾಗಿರುತ್ತದೆ. ಆ ಕಣ್ಣಿನಲ್ಲಿಯೇ ಮಾತನಾಡುತ್ತಾರೆ, ಇನ್ನೊಬ್ಬರನ್ನ ಬಹಳ ಬೇಗ ಆಕರ್ಷಣೆ ಮಾಡುತ್ತಾರೆ. ಆ ಕಣ್ಣಿನಿಂದ ಏನೋ ಭಾವನೆಗಳನ್ನು, ತಮ್ಮ ಫೀಲಿಂಗ್ಸನ್ನು ತಮ್ಮ ಎದುರುಗಡೆ ಇರುವಂತಹ ವ್ಯಕ್ತಿಗಳಿಗೆ ಕಣ್ಣಿನಲ್ಲಿಯೇ ಬಹಳಷ್ಟು ವಿಷಯಗಳನ್ನು ತಿಳಿಸುವಂತಹ ಕಲೆ ಭಗವಂತ ಇವರಿಗೆ ಕೊಟ್ಟಿರುತ್ತಾನೆ. ಇದನ್ನು ನಾವು ಗಾಡ್ ಗಿಫ್ಟ್ ಅಂತಲೇ ಹೇಳ್ಬೋದು. ಕುಂಭ ರಾಶಿಯವರ ಸ್ಮರಣ ಶಕ್ತಿ ವಿಶೇಷವಾಗಿರುತ್ತದೆ. ಕುಂಭ ರಾಶಿಯವರು ವಿವೇಕದಿಂದ ವರ್ತಿಸುತ್ತಾರೆ. ಕುತೂಹಲಕಾರಿ ಹಾಗೂ ರಹಸ್ಯ ವಿಷಯಗಳನ್ನು ತುಂಬ ಸುಲಭವಾಗಿ ತಿಳಿದುಕೊಳ್ಳುತ್ತಾರೆ. ಕುಂಭ ರಾಶಿಯವರ ಅಧಿಪತಿ ಕರ್ಮಕಾರಕ ಧರ್ಮಕಾರಕ ಶನಿ ಮಹಾರಾಜ್. ಇವರ ನಿಜವಾದ ಜೀವನ ಪ್ರಾರಂಭವಾಗೋದೇ 36 ವಯಸ್ಸಿನ ನಂತರ. ಹೌದು ವೀಕ್ಷಕರೇ, 36 ವಯಸ್ಸಿನ ತನಕ ಇವರು ಪಟ್ಟಂತಹ ಕಷ್ಟ ಬೇರೆ ಯಾವ ರಾಶಿಯವರು ಅನುಭವಿಸೋದಿಲ್ಲ. ಅಷ್ಟೊಂದು ಕಷ್ಟ, ನೋವು, ಅವಮಾನ ಎಲ್ಲ ಅನುಭವಿಸಿರ್ತಾರೆ. ಇವರು ಸುಸೈಡ್ ಮಾಡ್ಕೊಳ್ಳೋಣ, ಈ ಜೀವನನೇ ಬೇಡ ಅಂತ ಅಂದ್ಕೊಂಡಿರ್ತಾರೆ. ಇವರು ಎಷ್ಟೇ ಕಷ್ಟಪಟ್ಟರೂ ಇವರು ಅಂದುಕೊಂಡಿದ್ದು ಯಾವುದೂ ಆಗಲ್ಲ. 36 ವಯಸ್ಸಿನ ನಂತರ ಇವರ ತಾಳ್ಮೆ, ಪರಿಶ್ರಮ ನೋಡಿ ಶನಿ ಮಹಾರಾಜ್ ತುಂಬ ಸಕ್ಸಸ್, ತುಂಬ ದುಡ್ಡು, ನೇಮ್ ಆ್ಯಂಡ್ ಫೇಮ್ ಕೊಡ್ತಾನೆ. ಆದರೆ ತಾಳ್ಮೆ ಬೇಕು ಅಷ್ಟೇ. ಕುಂಭ ರಾಶಿಯವರು ಪಾಂಡಿತ್ಯದಲ್ಲಿ ಬಹಳಷ್ಟು ವಿದ್ವಾಂಸರು. ಇವರು ಜ್ಯೋತಿಷ್ಯದಲ್ಲಿ, ವಿಜ್ಞಾನದಲ್ಲಿ, ಸಂಗೀತ, ಕಲೆ, ರಾಜಕಾರಣ, ವ್ಯಾಪಾರ ಅಂದರೆ ಎಲ್ಲ ರಂಗದಲ್ಲಿ, ಎಲ್ಲ ಕ್ಷೇತ್ರಗಳಲ್ಲಿಯೂ ತುಂಬ ಎಕ್ಸ್ಪೀರಿಯನ್ಸ್ ಇರುವಂತಹ ವ್ಯಕ್ತಿಗಳು ಅಂದರೆ ಅದು ಕುಂಭ ರಾಶಿಯವರು ಮಾತ್ರ.
ಕುಂಭ ರಾಶಿಯವರ ತಲೆಯಲ್ಲಿ ಡಿಫ್ರೆಂಟ್ ಐಡಿಯಾಸ್ಗಳು ಬರುತ್ತವೆ. ಇವರ ತಲೆಯಲ್ಲಿ ಹೊಸ ಹೊಸ ಐಡಿಯಾಗಳ ಫ್ಯಾಕ್ಟ್ರಿನೇ ಆಗಿರುತ್ತದೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಏನು ಮಾಡೋದು, ತಲೆಯಲ್ಲಿ ಒಳ್ಳೆಯ ಐಡಿಯಾಸ್ಗಳು ಇದ್ದಾವೆ, ಆದರೆ ಕೈಯಲ್ಲಿ ದುಡ್ಡಿಲ್ಲ. ದುಡ್ಡು ಇದ್ದಿದ್ರೆ ಏನು ಬೇಕಾದರೂ ಮಾಡ್ಬೋದಿತ್ತು ಇವತ್ತಿನ ದಿನ ಅಂತ ಈ ಥರ ತಮ್ಮ ಮನಸ್ಸಿನಲ್ಲಿಯೇ ಮಾತನಾಡಿಕೊಳ್ಳುತ್ತಾರೆ. ಇವರಿಗೆ ಎಷ್ಟೇ ದುಃಖ ಇದ್ದರೂ ಹೊರಗಡೆ ತೋರಿಸಿಕೊಳ್ಳೋದಿಲ್ಲ. ಹೊರಗಡೆ ತುಂಬ ಚೆನ್ನಾಗಿರ್ತಾರೆ, ಆದರೆ ತಮ್ಮ ಮನಸ್ಸಿನಲ್ಲಿಯೇ ತುಂಬ ದುಃಖ ನೋವು ಇರುತ್ತದೆ. ಇವರಿಂದ ಸುಳ್ಳನ್ನು ಅಷ್ಟು ಸುಲಭವಾಗಿ ಹೇಳೋಕೆ ಆಗೋದಿಲ್ಲ. ಉದ್ದೇಶಪೂರ್ವಕವಾಗಿ ಸುಳ್ಳನ್ನು ಹೇಳೋಕೆ ಹೋದರೂ ಆ ಸುಳ್ಳನ್ನು ಸರಿಯಾಗಿ ಹೇಳೋಕೆ ಆಗಲ್ಲ. ಅಷ್ಟೊಂದು ಸತ್ಯವಂತರು, ಧರ್ಮವಂತರಾಗಿರುತ್ತಾರೆ ಕುಂಭರಾಶಿಯವರು. ಕುಂಭರಾಶಿಯವರು ಸತ್ಯವನ್ನು ಬಹಳ ನೇರ ನೇರವಾಗಿ ಮಾತನಾಡುವಂತಹ ವ್ಯಕ್ತಿಗಳು. ಇವರಿಗೆ ಎಲ್ಲ ವಿಷಯ ವಿಚಾರಗಳು, ರಹಸ್ಯಗಳು ಗೊತ್ತಿದ್ದರೂ ಕೆಲವೊಂದು ಸಾರಿ ಏನೂ ಗೊತ್ತಿಲ್ಲದ ಹಾಗೆ ಅಮಾಯಕರ ಥರ ಇರ್ತಾರೆ. ಕುಂಭ ರಾಶಿಯವರು ನಂಬಿಕೆಗೆ ಬಹಳ ಯೋಗ್ಯವಾದವರು. ಇವರು ಯಾರಿಗಾದರೂ ಮಾತು ಕೊಟ್ಟರೆ ಮುಗೀತು. ಒಂದು ಸಾರಿ ಯಾರನ್ನಾದರೂ ನಂಬಿದರೆ ಮುಗೀತು. ನಂಬಿದವರನ್ನು ಲೈಫ್ ಲಾಂಗ್ ಕೊನೆಯ ತನಕ ಕೈ ಬಿಡಲ್ಲ. ಸಡನ್ನಾಗಿ ಏನೋ ಒಂದು ಹೊಸ ಕೆಲಸ ಬಂತು ಅಂದರೆ ಅದನ್ನು ಬೇಗ ಅರ್ಥ ಮಾಡಿಕೊಳ್ಳುತ್ತಾರೆ ಮತ್ತು ಅದರ ಬಗ್ಗೆ ತುಂಬ ರಿಸರ್ಚ್ ಮಾಡುತ್ತಾರೆ. ಯಾವುದನ್ನು ನೋಡುತ್ತಾರೋ, ಯಾವುದನ್ನು ಇಷ್ಟಪಡುತ್ತಾರೋ ಅದನ್ನು ಕೊನೆಯ ತನಕ ಮಾಡೋ ತನಕ ಬಿಡಲ್ಲ. ಅದು ಎಷ್ಟೇ ಕಷ್ಟ ಬಂದರೂ ಆ ಕೆಲಸವನ್ನು ತುಂಬ ಅಚ್ಚುಕಟ್ಟಾಗಿ ಮಾಡಿ ಮುಗಿಸುತ್ತಾರೆ. ಇವರಿಗೆ ಹೊಸ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡೋದಂದರೆ ತುಂಬ ಇಷ್ಟ. ಇದು ಕುಂಭ ರಾಶಿಯವರ ವರಗಳು ಮತ್ತು ಶಾಪಗಳ ಬಗ್ಗೆ ತಿಳಿಸ್ಕೊಟ್ಟೆ ವೀಕ್ಷಕರೇ. ಈ ವಿಡಿಯೋ ಇಷ್ಟವಾಗಿದ್ದರೆ ವಿಡಿಯೋವನ್ನು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.